ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಏನು ಅಂದರೆ ನಮ್ಮ ಅಕಾಡೆಮಿಯಲ್ಲಿ ಕಲರಿಂಗ್ ಡೇನ ಮಾಡ್ತಾ ಇದ್ದೀವಿ. ಏನಪ್ಪ ಇದು ಚಿಕ್ಕ ಮಕ್ಳು ಥರ ಕಲರಿಂಗ್ ಡೇನಾ ಅಂತ ನೀವು ಅನ್ಕೋಬೋದು. ನಾವು ಎಲ್ಲ ಸಿಂಗ್ ಸಿಂಗಲ್ ಕಲರ್ ಅಲ್ಲ, ಎಲ್ಲರೂ ಒಂದೊಂದು ಕಲರಲ್ಲಿ ಕಲರಿಂಗ್ ಡೇನ ಮಾಡ್ತಾ ಇದ್ದೀವಿ. ಸುಮ್ಮನೆ ಒಂದು ಜಸ್ಟ್ ಫನ್ ಆಗಿರಲಿ ಅಂತ ಅಷ್ಟೇನೆ. ಪ್ರತಿದಿನ ಬರೀ ಕ್ಲಾಸು ಪ್ರಾಕ್ಟೀಸ್ ಅಂದರೆ ಅವ್ರಿಗೂ ಕೂಡ ಬೋರ್ ಆಗ್ತಿರುತ್ತಲ್ವ, ಹಂಗಾಗಿ ಇವತ್ತು ಒಂದಿನ ಡಿಫ್ರೆಂಟಾಗಿ ಏನಾದರೂ ಟ್ರೈ ಮಾಡೋಣ ಅಂತ ಅನ್ನಿಸ್ತು, ಹಂಗಾಗಿ ಮಾಡ್ತಾ ಇದ್ದೀವಿ. ಅದಕ್ಕೆ ಇವತ್ತು ಏನು ಅದು ರೂಲ್ಸ್ ಅವರಿಗೆ ಅಂದರೆ, ಎಲ್ಲರೂ ಕೂಡ ಒಂದೊಂದು ಕಲರಲ್ಲಿ ಇವತ್ತು ಲಂಚ್ನ ಪ್ರಿಪೇರ್ ಮಾಡ್ಕೊಂಡು ತಗೊಂಬರ್ಬೇಕು ಅಂತ. ಅವರು ಯಾವ ಕಲರ್ ಅಡುಗೆ ಮಾಡಿರ್ತಾರೋ ಅದೇ ಕಲರ್ ಡ್ರೆಸ್ ಹಾಕೊಂಬರ್ಬೇಕು ಅಂತ ಕೂಡ ಹೇಳಿದ್ದೀನಿ. ನಾನು ತುಂಬ ಎಕ್ಸೈಟ್ ಆಗಿದ್ದೀನಿ, ಯಾವ್ಯಾವ ಥರ ಬರ್ತಾರೆ ಇವತ್ತು, ಯಾವ್ಯಾವ ತಿಂಡಿಗಳನ್ನ ಮಾಡ್ಕೊಂಬರ್ತಾರೆ ಅಂತ ನೋಡೋಣ. ಡೈಲಿ ನಾವೆಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಿದ್ವಿ. ನಿನ್ನೆ ಎಲ್ಲರೂ ಕೂತ್ಕೊಂಡು ಗ್ರೂಪಲ್ಲಿ ಊಟ ಮಾಡಬೇಕಾದ್ರೆ ಈ ಒಂದು ಥಾಟ್ ಬಂತು ನನಗೆ. ಹಂಗಾಗಿ ನೋಡೋಣ ಇವತ್ತು ಟ್ರೈ ಮಾಡೋಣ ಅಂದ್ಬಿಟ್ಟು ಅವ್ರಿಗೆಲ್ಲ ಇನ್ಫಾರ್ಮ್ ಮಾಡಿದ್ದೆ. ನಾನು ಕೂಡ ರೆಡಿಯಾಗಿದ್ದೀನಿ. ನಾನು ಬಂದು ಪಿಂಕ್ ಕಲರಲ್ಲಿ ರೊಟ್ಟಿನ ಮಾಡ್ತಾ ಇದ್ದೀನಿ, ಮಸಾಲೆ ರೊಟ್ಟಿ. ಪಿಂಕ್ ಕಲರ್ನ ನಾನು ಚೂಸ್ ಮಾಡ್ಕೊಂಡಿದ್ದೆ, ಅದಕ್ಕೆ ಮಸಾಲೆ ರೊಟ್ಟಿನ ಮಾಡ್ತಾ ಇದ್ದೀನಿ. ಬೀಟ್ರೋಟ್ ಎಲ್ಲ ಹಾಕ್ಬಿಟ್ಟು ಪಿಂಕ್ ಕಲರಲ್ಲಿ ಮಾಡ್ತಿದ್ದೆ, ಅದಕ್ಕೆ ನಾನು ಡ್ರೆಸ್ನು ಕೂಡ ಪಿಂಕಲ್ಲಿ ಹಾಕಿದ್ದೀನಿ. ಬೆಳಗ್ಗೆ ಮಕ್ಳನ್ನೆಲ್ಲ ಸ್ಕೂಲಿಗೆಲ್ಲ ರೆಡಿ ಮಾಡಿ ಕಳಿಸೋ ಅಷ್ಟರಲ್ಲಿ ಟೈಮ್ ಆಗೋಯ್ತು. ಅವಾಗ ನಂಗೆ ವೀಡಿಯೋ ಎಲ್ಲ ಸರಿಗೆ ಮಾಡೋಕ್ಕಾಗಿರಲಿಲ್ಲ. ಮಕ್ಕಳೆಲ್ಲ ಸ್ಕೂಲಿಗೆ ಹೋದ್ಮೇಲೆ ಈಗ ಸ್ವಲ್ಪ ಫ್ರೀ ಆದೆ. ಈಗ ನಾನು ಕೂಡ ಶಾಪ್ಗೆ ಹೋಗಕ್ಕೆ ರೆಡಿ ಆಗ್ತಿದ್ದೀನಿ. ನಂದು ಮನೆಯವ್ರದ್ದು ತಿಂಡಿ ಎಲ್ಲ ಆಯಿತು. ಈಗ ನಾನು ಬಾಕ್ಸಿಗೆ ತಗೊಂಡೋಗೋದಕ್ಕೆ ಅಂದ್ಬಿಟ್ಟು ರೊಟ್ಟಿನ ಮಾಡ್ಕೊತಾ ಇದ್ದೀನಿ. ನಾನು ಒಂದ್ಸಲ ತೋರಿಸಿದ್ದೆ, ಇದು ಮಕ್ಕಳು ಲಂಚ್ ಬಾಕ್ಸ್ ರೆಸಿಪಿಯಲ್ಲಿ ಇದನ್ನು ತೋರಿಸಿದ್ದೆ ಹೇಗೆ ಮಾಡೋದು ಅಂತ. ಮಕ್ಳಿಗೂ ಅಷ್ಟೇ ತುಂಬಾ ಇಷ್ಟ ಆಗುತ್ತೆ. ಮಾಮೂಲಿ ರೊಟ್ಟಿ ಅದು ಚಪಾತಿ ದೋಸೆ ತಿಂತಾನೆ ಇರ್ತಾರೆ. ಹಾಗಾಗಿ ಅವಾಗವಾಗ ಈ ಥರ ಮಾಡಿಕೊಟ್ರೆ ಆ ತರಕಾರಿನೂ ಕೂಡ ಅದರಲ್ಲಿ ರೊಟ್ಟಿಯಲ್ಲಿ ಸೇರಿರೋದ್ರಿಂದ ಹೆಲ್ತ್ಗೂ ಕೂಡ ಒಳ್ಳೆಯದು, ಹಾಗೆ ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ. ಅದ್ರ ಜೊತೆ ಕಾಂಬಿನೇಷನ್ ಅಂದ್ಬಿಟ್ಟು ನಾನು ಕಡಲೆ ಬೀಜದ್ದು ಚಟ್ನಿ ಮಾಡಿದ್ದೀನಿ. ಅಂದರೆ ಮಧ್ಯಾಹ್ನದವರೆಗೂ ಇರಬೇಕಲ್ಲ, ಕಾಯಿ ಹಾಕಿದ್ರೆ ಇವಾಗ ಇರಲ್ಲ. ವೆದರ್ ಸ್ವಲ್ಪ ಕೋಲ್ಡ್ ಇರೋದ್ರಿಂದ ಇರ್ಬೋದೇನೋ, ಬಟ್ ಯಾಕೆ ಸುಮ್ಮನೆ ರಿಸ್ಕ್ ತಗೊಳ್ಳೋದು ಅಂದ್ಬಿಟ್ಟು ಕಡಲೆ ಬೀಜ ಚಟ್ನಿನ ಮಾಡಿದ್ದೀನಿ. ಕಾಂಬಿನೇಷನ್ ಮಾತ್ರ ಸೂಪರಾಗಿತ್ತು. ನಾನು ಆಲ್ರೆಡಿ ತಿಂಡಿ ಎಲ್ಲ ತಿಂಡಿ ಮುಗಿಸಿದ್ದಾಯಿತು. ಈಗ ಹೋಗ್ಬೇಕಾದ್ರೆ ಬಿಸಿಯಾಗಿರಲಿ ಅಂದ್ಬಿಟ್ಟು ಬಾಕ್ಸ್ ಹಾಕೊಳ್ಳೋಕ್ಕೆ ಅಂತ ಇವಾಗ ನಾನು ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ನೋಡೋಣ ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತ. ನಾನು ತುಂಬಾ ಎಕ್ಸೈಟ್ ಆಗಿದ್ದೀನಿ. ಇವಾಗ makeup ಥಿಯರಿ ಕ್ಲಾಸ್ ನಡೀತಾ ಇದೆ. ನೆನ್ನೆ ಫುಲ್ ಥಿಯರಿನೇ ಆಯಿತು, ಇವತ್ತು ಕೂಡ ಅದೇ ಇರುತ್ತೆ. ಹಂಗಾಗಿ ಅವ್ರಿಗೆ ಬೋರ್ ಆಗಬಾರ್ದು. ಪ್ರಾಕ್ಟಿಕಲ್ ಅಂದರೆ ಎಲ್ಲರೂ ಜೋಶಲ್ಲಿ ಮಾಡಿಬಿಡ್ತಾರೆ. ಥಿಯರಿ ಕ್ಲಾಸ್ನ ಕೇಳಬೇಕಾದ್ರೆ ಕೆಲವ್ರಿಗೆಲ್ಲ ಬೋರ್ ಆಗುತ್ತೆ. ಹಂಗಾಗಿ ಲಂಚ್ ಟೈಮಲ್ಲಿ ಸ್ವಲ್ಪ ಬ್ರೇಕ್ ಸಿಕ್ಕಿದಾಗ ಒಂದು ಚಿಕ್ಕದಾಗಿ ಒಂದು ಎಂಟರ್ಟೈನ್ಮೆಂಟ್ ಥರ ಇರಲಿ ಅಂದ್ಬಿಟ್ಟು ಇವತ್ತು ಈ ಥರ ನಾನು ಪ್ಲ್ಯಾನ್ ಮಾಡಿದ್ದೆ. ನೋಡೋಣ ಹೇಗೋಗುತ್ತೆ ಅಂತ. ಆದಷ್ಟು ಚೆನ್ನಾಗಿರುತ್ತೆ, ಎಲ್ಲರೂ ಕೂಡ ಎಂಜಾಯ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ನಿಮ್ಮ ಜೊತೆ ಕೂಡ ಅದನ್ನು ನಾನು ಶೇರ್ ಮಾಡ್ತೀನಿ. ಪ್ರತಿ ನಾರ್ಮಲ್ ಆಗಿ ಪ್ರತಿದಿನದ್ದು ತೋರ್ಸೋದಕ್ಕಿಂತ ಏನಾದ್ರು ಡಿಫ್ರೆಂಟ್ ಆಗಿ ಇರಲಿ ಅಂದ್ಬಿಟ್ಟು ನನಗೆ ಇಷ್ಟ ಆಗುತ್ತೆ. ಹಂಗಾಗಿ ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ಹೊಸದಾಗಿ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ರೆಗ್ಯುಲರ್ ಆಗಿ ಯಾರೆಲ್ಲ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಎಲ್ಲರಿಗೂ ಕೂಡ thank you so much. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಇತ್ತೀಚೆಗಂತೂ ತುಂಬಾ ಒಳ್ಳೊಳ್ಳೆ ಕಮೆಂಟ್ಸ್ ಬರ್ತಾ ಇದೆ, ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ನಾನು ಯೂಟ್ಯೂಬ್ ಮಾಡಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಅನಿಸುತ್ತೆ. ನಾನು ಅದರಿಂದ ಎಷ್ಟು ದುಡ್ಡು ದುಡಿತೀನಿ ಅನ್ನೋದು ನನಗೆ ಮ್ಯಾಟರೇ ಅಲ್ಲ, ನನಗೆ ಜನಗಳ ಪ್ರೀತಿ ಸಿಗ್ತಿದೆಯಲ್ಲ ನಿಜವಾಗ್ಲೂ ಅದು ಮುಂದೆ ಬೇರೆ ಏನು ಬೇಡ ಅಂತ ನಂಗೆ ಅನಿಸುತ್ತೆ. ನಿಜ ಅದು ಹೇಳೋಕ್ಕಾಗಲ್ಲ, ನಂಗೆ ಎಕ್ಸ್ಪ್ರೆಸ್ ಮಾಡೋಕ್ಕೆ ಬರ್ತಿಲ್ಲ, ಅದು ಅಷ್ಟು ಖುಷಿ ಆಗ್ತಿದೆ ನನಗೆ ಅಂತಲೇ ಹೇಳ್ಬೋದು. ನಾನು ಇನ್ನೂ ಎಷ್ಟು ಡಾಲರ್ ಆಗಿದೆ ಅಂತ ನಾನು ನೋಡೋಕ್ಕೂ ಕೂಡ ಹೋಗಿಲ್ಲ. ಅದು ನಮಗೆ ಬರಬೇಕು ಅಂತ ಇದ್ರೆ ಬಂದೇ ಬರುತ್ತೆ, ಅದನ್ನ ಯಾರೂ ತಡೆಯೋಕ್ಕಾಗಲ್ಲ. ಹಾಗಾಗಿ ನಾನು ಯೂಟ್ಯೂಬ್ ಪೇಮೆಂಟ್ ಅಂತ ನಾನು ಚೆಕ್ ಮಾಡೋಕ್ಕೂ ಕೂಡ ಹೋಗಿಲ್ಲ ಎಷ್ಟಾಗಿದೆ ಅಂದ್ಬಿಟ್ಟು. ವೀಡಿಯೋಸ್ನ ಮಾಡ್ತಿರ್ಬೇಕು, ಆದಷ್ಟು ಡೈಲಿ ಮಾಡೋಕ್ಕಾಗಲ್ಲ, ವಾರದಲ್ಲಿ ಒಂದು ಎರಡು ಮೂರು ವೀಡಿಯೋ ಅಂತೂ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋ ಏನು ನಿಮಗೆ ನೋಡೋಕೆ ಇಷ್ಟ ಅಂತ ನನ್ನ ಚಾನಲಲ್ಲಿ ಕಮೆಂಟಲ್ಲಿ ತಿಳಿಸಿ, ನೋಡೋಣ, ನಾನು ಅದೇ ಥರ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇವತ್ತಿನ ವಿಡಿಯೋ ಮಾತ್ರ ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ, ಎಲ್ಲರೂ ಕೊನೆವರೆಗೂ ವಿಡಿಯೋನ ನೋಡಿ. ನನಗೆ ನಂಬಿಕೆ ಇದೆ, ಏನೇ ಒಂದು ಮಾಡಿದ್ರು ಅದು ಚೆನ್ನಾಗಿ ಆಗುತ್ತೆ, ನನಗೂ ಖುಷಿ ಆಗುತ್ತೆ, ನನ್ನ ಸುತ್ತಮುತ್ತ ಇರೋರ್ಗೂ ಕೂಡ ಖುಷಿ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗೋಗುತ್ತೆ ಅಂತ ಕೂಡ ಶೇರ್ ಮಾಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿಬಿಟ್ಟು ನಿಮ್ಗೆ ಏನು ಅನ್ನಿಸ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ. ಬನ್ನಿ, ಈಗ ಇನ್ನು ಸ್ವಲ್ಪ ಪ್ಯಾಕ್ ಆಯಿತು, ಇನ್ನು ಲಾಸ್ಟ್ ಇನ್ನೊಂದು ರೊಟ್ಟಿ ಹಾಕೊಂಡ್ಬಿಡ್ಬೇಕು. ನಾನು ಈ ಥರ ಮಸಾಲೆ ರೊಟ್ಟಿ ಎಲ್ಲ ಕೈಯಲ್ಲೇ ಹಾಕೋದು, ತೊಟ್ಟೋದು ಕೂಡ ಮಾಡಬಹುದು, ಬಟ್ ಕೈಯಲ್ಲಿ ಹಾಕೋದು ಕೂಡ ಚೆನ್ನಾಗೇ ಬರುತ್ತೆ. ಹಂಗಾಗಿ ಇವತ್ತು ಕೂಡ ಅದೇ ಥರ ಮಾಡ್ತಾ ಇದ್ದೀನಿ. ಲಾಸ್ಟ್ ಎಲ್ಲರದು ಆಯಿತು, ಮಕ್ಕಳದು ಮನೆಯವ್ರದ್ದು ಎಲ್ಲರದು ಆದಮೇಲೆ ಈಗ ನಾನು ಮಧ್ಯಾಹ್ನ ಲಂಚ್ ಬಾಕ್ಸ್ಗೆ ಅಂದ್ಬಿಟ್ಟು ಹಾಕೊತಾ ಇದ್ದೀನಿ. ಬೇರೆ ತಿಂಡಿಗಳೇನಾದರೂ ಆಗಿದ್ರೆ ಮನೆಯವ್ರು ತಂದು ಕೊಡ್ತಿದ್ರು. ಈ ರೊಟ್ಟಿ ಆಗಿರೋದ್ರಿಂದ ನಾನೇನೆ ಈಗ ಹಾಕೊಂಡು ಒಟ್ಟಿಗೆ ತಗೊಂಡೋಗ್ಬಿಡೋಣ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ನಾನು ಕೈಯಲ್ಲೇನೆ ಬಳಿತೀನಿ, ಚೆನ್ನಾಗಿರುತ್ತೆ. ಆದಷ್ಟು ತೆಳುವಾಗಿ ಬಳಿಬೋದು, ಹೆಂಚಿನ ತುಂಬ ಆರಾಮಾಗಿ ಬಳಿಬೋದು. ತೊಟ್ಟೋದಾದರೆ ಇಷ್ಟು ಅಗಲವಾಗಿ ನಾವು ತೊಟ್ಟಕ್ಕಾಗಲ್ಲ, ಕೈಯಲ್ಲೇ ಬಳಿಯೋದಾದರೆ ಆರಾಮಾಗಿ ಬಳಿಬೋದು. ನಾನು ಇದಕ್ಕೆ ಚಿರೋಟಿ ರವೆ ಮತ್ತು ಬೀಟ್ರೋಟು, ಈರುಳ್ಳಿ ಮೆ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಸಬ್ಬಕ್ಕಿ ಸೊಪ್ಪು, ಹಾಗೆ ಸ್ವಲ್ಪ ಕಡಲೆಬೇಳೆ, ತೆಂಗಿನಕಾಯಿ ತುರಿ, ಜೀರಿಗೆ ಅಷ್ಟೇ. ಇಷ್ಟೆಲ್ಲ ಹಾಕಿ ಒಂದು ಒಂದು ಹಾಫ್ ಆನ್ ಅವರ್ ನೆನೆಯಕ್ಕೆ ಇಡಬೇಕು. ಚೆನ್ನಾಗಿ ನೆನ್ಕೊಂಡ್ಮೇಲೆ ಅದು ನಮ್ಗೆ ಈ ಥರ ಬರೆಯೋದಕ್ಕೆ ಈಸಿ ಆಗುತ್ತೆ. ಚಿರೋಟಿ ರವೆ ಯೂಸ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ, ರೊಟ್ಟಿ ಕಿತ್ತೋಗೋದು ಆ ಥರ ಎಲ್ಲ ಏನೂ ಆಗಲ್ಲ. ಮಕ್ಳಿಗೂ ಕೂಡ ತುಂಬಾ ಇಷ್ಟ ಆಯಿತು. ನನ್ನ ಮಗ ಬೆಳಿಗ್ಗೆ ತಿಂಡಿ ಕೊಡ್ತೀನಲ್ಲ, ಅದನ್ನು ಮಧ್ಯಾಹ್ನಕ್ಕೆ ಇದು ಬೇಡ ಬೇರೆದು ಹಾಕು ಅಂತ ಹೇಳ್ತಾನೆ ಪ್ರತಿದಿನ. ಆದರೆ ಇವತ್ತು ಇದು ಚೆನ್ನಾಗಿತ್ತು, ಮಧ್ಯಾಹ್ನ ಬಾಕ್ಸ್ಗೂ ಇದನ್ನೇ ಹಾಕು ಅಂದ್ಬಿಟ್ಟು ಕೇಳಿ ಹಾಕಿಸ್ಕೊಂಡು ಹೋಗಿದ್ದಾನೆ. ಈ ಥರ ನೋಡಿ ಹೆಂಚಿನ ತುಂಬ ಬಳಿಬೋದು. ಬಳಿದ್ಮೇಲೆ ಒಂದು ಸ್ವಲ್ಪ ಆಯಿಲೋ ಇಲ್ಲ ತುಪ್ಪ ಏನಾದರೂ ಹಾಕ್ಬಿಟ್ಟು ಒಂದು ಟೂ ಮಿನಿಟ್ಸ್ ಈ ತರ ಮುಚ್ಬಿಟ್ಟು ಬೇಯಿಸೋದಷ್ಟೇನೆ. ಒಂದೆರಡು ಸಲ ಉಲ್ಟಾ ಮಾಡಿ ಕೂಡ ಬೇಯಿಸ್ಕೊಂಡ್ರೆ ಬಿಸಿ ಬಿಸಿ ಪಿಂಕ್ ಕಲರ್ ಅಲ್ಲಿ ಮಸಾಲೆ ರೊಟ್ಟಿ ರೆಡಿ ಆಗುತ್ತೆ. ಇದೇ ತರ ಗ್ರೀನ್ ಕಲರ್ ಬೇಕಾದ್ರೂ ಮಾಡ್ಕೋಬಹುದು, ಆರೆಂಜ್ ಬೇಕು ಅಂದ್ರೆ ಕ್ಯಾರೆಟ್ ಕೂಡ ಹಾಕೋಬಹುದು. ನಾನು ಇದಕ್ಕೊಂದು ಕ್ಯಾರೆಟ್ನು ಕೂಡ ತುರಿದು ಹಾಕಿದೀನಿ, ಅವಾಗ್ಲೇ ಹೇಳೋದು ಮರ್ತೋಯ್ತು. ಇಲ್ಲ ಗ್ರೀನ್ ಕಲರ್ ಬೇಕಂದ್ರೆ ಪಾಲಕ್ ಸೊಪ್ಪು ಆ ಥರದ್ದು ಏನಾದರೂ ರುಬ್ಬಿ ಹಾಕೊಂಡ್ರೆ ಗ್ರೀನ್ ಕಲರಲ್ಲಿ ಬರುತ್ತೆ. ಆರೆಂಜ್ ಕಲರ್ ಬೇಕಂದ್ರೆ ಕ್ಯಾರೆಟನ್ನು ಪ್ಯೂರಿ ಮಾಡಿಬಿಟ್ಟು ಹಾಕೊಂಡ್ರೆ ಆರೆಂಜ್ ಕಲರಲ್ಲಿ ಮಾಡ್ಬೋದು. ಈಗ ನಾನು ಜಸ್ಟ್ ಬೀಟ್ರೋಟು ತುಂಬಾನೇ ಬೇಗ ಕಲರ್ ಬಿಡುತ್ತೆ, ಹಂಗಾಗಿ ನಾನು ಜಸ್ಟ್ ತುರಿದು ಹಾಕಿದ್ದೀನಿ ಅಷ್ಟೇನೆ. ಚೆನ್ನಾಗಾಗಿತ್ತು, ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಬಿಸಿ ಬಿಸಿ ತುಪ್ಪ ಹಾಕೊಂಡು ತಿಂತಿದ್ರೆ ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಇದ್ರ ಮುಂದೆ ಬೇರೆ ಯಾವುದೋ ಅಡುಗೆನೂ ಬೇಡ ಅಂತ ಅನ್ಸ್ಬಿಡುತ್ತೆ, ಅಷ್ಟು ಚೆನ್ನಾಗಿತ್ತು. ನನಗಂತೂ ತುಂಬಾನೇ ಇಷ್ಟ. ಒಂದೊಂದ್ಸಲ ಪ್ಲೈನಲ್ಲಿ ಮಸಾಲೆ ರೊಟ್ಟಿ ಮಾಡ್ತೀನಿ. ಇವತ್ತು ಹೇಳಿದ್ನಲ್ಲ ಕಲರ್ಗೋಸ್ಕರ ಬೀಟ್ರೋಟನ್ನು ಹಾಕ್ಬಿಟ್ಟು ಪಿಂಕ್ ಕಲರಲ್ಲಿ ಮಾಡಿದ್ದೀನಿ. ಎಕ್ಸಾಕ್ಟ್ ಪಿಂಕ್ ಕಲರು ಡ್ರೆಸ್ಸು ಯಾವುದು ಅಷ್ಟಿಲ್ಲ ನನ್ನ ಹತ್ರ. ರೀಸೆಂಟಾಗಿ ಒಂದು ಹಾಕೊಂಡ್ಬಿಟ್ಟಿದ್ದೆ, ನಾವು ಮೈಸೂರಿಗೆ ಹೋಗಿದ್ವಲ್ಲ ಕಾರಂಜಿ ಕೆರೆಗೆ, ಆವಾಗ ಹಾಕ್ಬಿಟ್ಟಿದ್ದೆ ನಾನದು, ಬೀಟ್ರೋಟ್ ಕಲರೇ ಇತ್ತು. ಅದಂಗಾಗಿ ಇವತ್ತು ಓಕೆ ಇದು ಪಿಂಕೇ ಅಲ್ವಾ ಅಂದ್ಬಿಟ್ಟು ಪಿಂಕ್ ಹಾಕ್ಕೊಂಡಿದ್ದೀನಿ. ನೋಡೋಣ ಬೇರೆಯವರೆಲ್ಲ ಯಾವ ರೀತಿ ಮ್ಯಾಚ್ ಮಾಡ್ಕೊಂಡು ಬರ್ತಾರೆ ನೋಡಬೇಕು ಅಂತ ನಂಗೆ ತುಂಬಾ ಕ್ಯೂರಿಯಾಸಿಟಿ ಆಗ್ತಿದೆ ಇವತ್ತು ಹೇಗೋಗುತ್ತೆ ಇವತ್ತಿನ ದಿನ ಅಂದ್ಬಿಟ್ಟು ಶೇರ್ ಮಾಡ್ತಾ ಇರ್ತೀನಿ. ವಿಡಿಯೋ ಆಲ್ರೆಡಿ ಸೆವೆನ್ ಮಿನಿಟ್ಸ್ ಆಗೋಗಿದೆ, ಹಾಗಾಗಿ ಇಲ್ಲೇ ಲೆಂತಿ ಆಗೋದು ಬೇಡ. ನಾನು ಶಾಪಿಗೆ ಹೋದ್ಮೇಲೆ ಅಲ್ಲಿ ನಿಮಗೆ ಸಿಗ್ತೀನಿ.
ರೆಡ್ ರೆಡ್ ಬೇರೆ ರೆಡ್ಡೇ ಬಂದಿಲ್ಲ ಕಲರ್.
ಊಟ ಮಾಡೋಕೆಲ್ಲ ಕುತ್ಕೊಂಡು ರೆಡಿ ಆಗ್ತವ್ರೆ.
ಓಪನ್ ಮಾಡ್ಲಾ?
ಏನೇನು ತಂದವ್ರೆ ಎಲ್ಲ ಅಂತ ಓಪನ್ ಮಾಡ್ಸೋಣ ಬನ್ನಿ. ರೆಡಿನಾ? ರೆಡಿನಾ?
ಏನಾದ್ರು ಈ ವಿಡಿಯೋ ಜಾಸ್ತಿ ಏನಾರು ಓಡಿದ್ರೆ ನನಗೆ ಫಸ್ಟ್ ಜಾಸ್ತಿ ಪೇಮೆಂಟ್ ಕೊಡ್ತಾರಂತೆ, ಅವ್ರಲ್ಲಿ ಬಂದಿದ್ದೆಲ್ಲ ಅರ್ಧ ನನ್ಗೆ ಕೊಡ್ತಾರಂತೆ.
ಹಾ ಆಯ್ತು. ಓ ನೋಡಿ ಇಲ್ಲಿ ಕತೆನ, ಸೀರೆ ಕೊಟ್ಬಿಟ್ನಲ್ಲ ಅದಕ್ಕೆ ಈಗ ಇವರು ಊಟ ಕೊಡಿಸ್ಬಿಡ್ತೀನಿ ಬಿಡ್ರಿ ನಿಮ್ಗೆ, ಆಯ್ತಾ?
ಓ ಕತೆಯ.
ಯಾರ್ಯಾರು ಏನೇನ್ ತಂದಿದ್ದಾರೆ ನೋಡೋಣ. ನಂದು ಪಿಂಕ್ ಕಲರ್ ಡ್ರೆಸ್ಸು, ನಾ ಪಿಂಕ್ ಕಲರ್ ಅಲ್ಲಿ ಬೀಟ್ರೋಟ್ ಮಸಾಲೆ ರೊಟ್ಟಿನ ಮಾಡ್ಕೊಂಡ್ ಬಂದಿದ್ದೀನಿ. ಕಲರ್ ಚೇಂಜ್ ಆಗ್ಬಿಟ್ಟೈತೆ, ಜೊತೆ ಕಾಂಬಿನೇಷನ್ ಕಡಲೆ ಬೀಜ ಚಟ್ನಿ. ನಿಮ್ದೇನು? ಕಾವ್ಯ ಅವರು ಯೆಲ್ಲೋ ಕಲರ್ ಡ್ರೆಸ್ ಹಾಕೊಂಡ್ ಬಂದವ್ರೆ.
ನಂದು
ಏನು ಮಾಡಿರ್ಬೋದು ಗೆಸ್ ಮಾಡಿ, ಗೆಸ್ ಮಾಡ್ರಿ ಎಲ್ಲ.
ಕೇಸರಿ ಬಾತ್.
ಕೇಸರಿ ಬಾತ್. ನಮ್ದು ಕೇಸರಿ ಬಾತ್.
ಪೈನಾಪಲ್ ಕೇಸರಿ ಬಾತ್. ಹಾ, ನೆಕ್ಸ್ಟ್ ನಿಮ್ದ colour
Red.
ನಮ್ದು tomato bath.
red colour dress, tomato bath. Next
ನಂದು white rice, white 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 rice ಮಾಡಿದ್ವಿ.
white rice, white rice, white rice.
Bajji, ಎಗ್ ರೈಸ್.
ಹಾ, ಓ ಪಪ್ಪಾಯ,
ಆಯ್ತು. ಸೌತೆಕಾಯಿ. ಅಯ್ಯೋ
ಬಜ್ಜಿ
ಹಾಕಮ್ಮ next.
Next
Next white rice ಮೊಸರನ್ನ.
curd rice, curd rice ಹಾಕೊಂಡು ವೈಟ್ Rice ಹಾಕೊಂಡ್ ಬಂದವ್ರೆ.
Curd rice, white rice, curd rice. ಮಾಡ್ತಾವರ
ಸರಿ, ಚಪಾತಿ ಮಾಡ್ಕೊಂಡ್ ಬಂದವ್ರೆ.
ಕಟ್ ಮಾಡ್ತಾರೆ.
ಆದ್ರೆ ಮ್ಯಾಚಿಂಗ್ ಡ್ರೆಸ್ ಅರ್ಜೆಂಟ್ ಅಲ್ಲಿ ಬಂದ್ಬಿಟ್ಟವ್ರು ಇವತ್ತು, ಎಲ್ಲ ಹೊರಗಡೆ ಹೋಗಿದ್ರು ಅಂದ್ಬಿಟ್ಟು ಡ್ರೆಸ್ ಒಂದ್ ಮಿಸ್ ಆಗೈತೆ. ಓಕೆ, ನೆಕ್ಸ್ಟ್
ನಮ್ದು colour dress, matching dress missing.
ಇವರು ಗ್ರೀನ್ ಕಲರ್ ರೈಸ್ ಮಾಡ್ಕೊಂಡ್ ಬಂದವ್ರೆ, ಗ್ರೀನ್ ಡ್ರೆಸ್ ಇಲ್ಲ.
Palak rice.
ಎಲ್ಲರೂ ಹೇಳಿರೋ ಥರ ಲಂಚನ್ನು ಮಾಡ್ಕೊಂಡು ಬಂದಿದ್ದರು. ಬಟ್ ಡ್ರೆಸ್ ಹಾಕೋರು ಅದರಲ್ಲಿ ಸ್ವಲ್ಪ ವೇರಿಯೇಷನ್ ಆಗಿತ್ತು. It's okay, ಪರವಾಗಿಲ್ಲ. ಅವರಿಗೂ ಎಲ್ಲರಿಗೂ ಮೊದಲನೇ ಸಲ ಎಕ್ಸ್ಪೀರಿಯೆನ್ಸ್ ಆಗಿರೋದ್ರಿಂದ ಓಕೆ, ನಾವು ಇದೇ ಥರ ಹಿಂಗೆ ಇರಬೇಕು ಅಂತೆಲ್ಲ ಸ್ಟ್ರಿಕ್ಟಾಗಿ ಏನು ಮಾಡೋಕ್ಕಾಗಲ್ಲ. ಹಾಗಾಗಿ ಓಕೆ. ಫೈನಲಾಗಿ ಎಲ್ಲರೂ ಒಂದೇ ಥರ ಪ್ರತಿದಿನ ತಿನ್ನೋದಕ್ಕಿಂತ ನಾವು ಪ್ರತಿದಿನವೂ ಊಟ ಶೇರ್ ಮಾಡ್ಕೊಂಡು ತಿಂತೀವಿ ಎಲ್ಲರೂ ಒಬ್ರಿಗೊಬ್ರು. ಇವತ್ತು ಒಂದು ಸ್ವಲ್ಪ ಡಿಫ್ರೆಂಟಾಗಿ ಎಲ್ಲರೂ ಮಾಡ್ಕೊಂಬಂದಿದ್ರಿಂದ ಎಲ್ಲರೂ ಕೂಡ ಆರಾಮಾಗಿ ಕೂತ್ಕೊಂಡು ಊಟ ಎಲ್ಲ ಎಂಜಾಯ್ ಮಾಡಿದ್ವಿ. ಮೇಕಪ್ಪಲ್ಲಿ ಬಂದು ಈಗ ಥಿಯರಿ ಕ್ಲಾಸಸ್ ಹೋಗ್ತಾ ಇದೆ. ಹಾಗೆ ಆಫ್ಟರ್ನೂನ್ ಮೇಲೆ ಈ ಕಡೆ ಬ್ಯೂಟಿಷಿಯನ್ ಕ್ಲಾಸಸ್ ಕೂಡ ಹೋಗ್ತಾ ಇದೆ. ಯಾಕೆಂದರೆ ಇದು ಒಂದು ಇಬ್ಬರು ಮೂರು ಜನದ ರಿಕ್ವೆಸ್ಟು, ನಮಗೆ ತುಂಬ ಟೈಮ್ ಇಲ್ಲ, ಆದಷ್ಟು ಬೇಗ ಎರಡನ್ನೂ ಮುಗಿಸ್ಕೊಡಿ ಅಂದ್ಬಿಟ್ಟು. ಹಾಗಾಗಿ ಎರಡನ್ನೂ ಒಂದೇ ದಿನ ಈ ಥರ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಬ್ಯಾಲೆನ್ಸ್ ಮಾಡಿಕೊಂಡು. ಇವಾಗ ಬ್ಯೂಟಿಷಿಯನಲ್ಲಿ ಬಂದು ಮೆನಿಕ್ಯೂರ್ ಕ್ಲಾಸ್ ನಡೀತಾ ಇದೆ. ಇದನ್ನು ನಾನು ಡೀಟೈಲಿಂಗಾಗಿ ವೀಡಿಯೋ ಎಲ್ಲ ಏನು ಇನ್ಸ್ಟಾಗ್ರಾಮಲ್ಲಿ ಶೇರ್ ಮಾಡ್ತಿಲ್ಲ, ಯಾಕೆಂದರೆ ಇದು ಎರಡೂ ಒಟ್ಟಿಗೆ ಕಲಿತಿರೋದ್ರಿಂದ ಕನ್ಫ್ಯೂಷನ್ ಆಗುತ್ತೆ, ನಾವು ಹೇಳಿದರೆ ಅರ್ಥ ಮಾಡ್ಕೊಳ್ಳೋರಿಗೆ ಕನ್ಫ್ಯೂಷನ್ ಆಗುತ್ತೆ ಅಂದ್ಬಿಟ್ಟು ಜಾಸ್ತಿ ಏನು ಮಾಡೋಕ್ಕೆ ಹೋಗಿಲ್ಲ. ಮೊದಲನೇ ಬ್ಯಾಚಲ್ಲಿ ಇದ್ದಂಥ ಇಬ್ಬರು ಸ್ಟೂಡೆಂಟು, ಹಾಗೆ ಈ ಬ್ಯಾಚಲ್ಲಿ ತ್ರೀ ಮೆಂಬರ್ಸು ಬ್ಯೂಟಿಷಿಯನ್ ಕ್ಲಾಸ್ನು ಕೂಡ ಕಲಿತಾ ಇದ್ದಾರೆ ಒಟ್ಟಿಗೆ. ಕ್ಲಾಸಸ್ ಎಲ್ಲನೇ ತುಂಬಾ ಚೆನ್ನಾಗಿ ಹೋಗ್ತಿದೆ, ತುಂಬ ಚೆನ್ನಾಗಿ ಕಲಿತಾ ಇದ್ದಾರೆ ಎಲ್ಲರೂ ಕೂಡ, ತುಂಬ ಫಾಸ್ಟಾಗಿದ್ದಾರೆ. ನಾನು ಕೂಡ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಹಾಗೆ ಇಲ್ಲಿ ಬರುವಂಥ ಸ್ಟೂಡೆಂಟ್ಸು ಕೂಡ ಅಷ್ಟೇ, ಅವರೂ ಎಲ್ಲ ಅವರ ವರ್ಕಲ್ಲಿ ಮತ್ತು ಮನೆಗಳಿಗೆ ಹೋದ್ಮೇಲೆ ಮನೆ ಕೆಲಸ ಅದು ಇದು ಅಂತ ಎಲ್ಲರೂ ಕೂಡ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಹೆಣ್ಮಕ್ಳು, ಈಗಿನ ಹೆಣ್ಮಕ್ಳಂತೂ ಫ್ರೀಯಾಗಿ ಕುತ್ಕೊಂಡು ಟೈಮ್ ವೇಸ್ಟ್ ಮಾಡೋಕ್ಕೆ ಯಾರೂ ಇಷ್ಟಪಡಲ್ಲ ಅಲ್ವಾ? ಅದೇ ಥರ ಇವರು ಕೂಡ ಎಲ್ಲರೂ ಇಂಟ್ರೆಸ್ಟಾಗಿ ಕಲಿತಾ ಇದ್ದಾರೆ. ನಿಮಗೆ ಯಾರಿಗಾದರೂ ಅಂದರೆ ನಮ್ಮ ಸುತ್ತಮುತ್ತ ಇಲ್ಲಿ ಕುಣಿಗಲ್ಗೆ ಬರ್ಬೋದು ಅನ್ನೋ ಥರ ಯಾರಾದರೂ makeup ಆರ್ಟಿಸ್ಟು, ಬ್ಯೂಟಿಷಿಯನ್ ಆಗಬೇಕು ಅಂತ ಇಷ್ಟ ಇದ್ದರೆ ನೀವು ಕೂಡ ಬಂದು ಕ್ಲಾಸಸ್ಗೆ ಜಾಯಿನ್ ಆಗ್ಬೋದು. ನೆಕ್ಸ್ಟ್ ಬ್ಯಾಚ್ ಬಂದು ಜುಲೈ ಫಸ್ಟ್ ವೀಕಲ್ಲಿ, ಸಾರಿ ಆಗಸ್ಟ್ ಫಸ್ಟ್ ವೀಕಲ್ಲಿ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ಇವ್ರದ್ದು ಸ್ವಲ್ಪ ಪೋರ್ಟ್ಫೋಲಿಯೋ ಮತ್ತು ಸರ್ಟಿಫಿಕೇಷನ್ ಎಲ್ಲ ಮುಗಿಯೋ ಅಷ್ಟರಲ್ಲಿ ಒಂದು ತ್ರೀ ಡೇಸ್ ಫೋರ್ ಡೇಸ್ ಹೆಚ್ಚು ಕಡಿಮೆ ಆಗಬಹುದು. ಹಾಗಾಗಿ ಫಸ್ಟ್ ವೀಕಲ್ಲಿ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಜೂನ್ ನಾನು ಜುಲೈ ತರ್ಟಿ ಫಸ್ಟ್ಗೆ ಅಂತ ಅನೌನ್ಸ್ ಮಾಡಿದ್ದೆ, ಬಟ್ ಇನ್ನು ಪ್ರಾಡಕ್ಟ್ ಟೂರಿಗೆಲ್ಲ ಹೋಗಬೇಕು, ಹಾಗಾಗಿ ಡೇಟು ಸ್ವಲ್ಪ ಪೋಸ್ಟ್ಪೋನ್ ಆಗಿದೆ ಅಷ್ಟೇ. ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಫಸ್ಟ್ ಟೈಮ್ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ನಾನು ಮತ್ತೊಂದು ಒಳ್ಳೆ ವೀಡಿಯೋ ಜೊತೆ ಸಿಗ್ತೀನಿ. Take care, bye bye.